ಏಕೆ ಅವತ್ತು ಸರ್ ಇವತ್ತು लास्ट ಮೀಟಿಂಗ್ ಬಜೆಟ್ ಸರ್ ಬಜೆಟ್ ಇದೆ ಸರ್ ದಿನಾಂಕ ಸರ್ ಆ ಬಾದ್ಮೇಲೆ ಸರ್ ಬಾದ್ಮೇಲೆ ಹೇಳ್ತೀನಿ ಓಕೆ ಸರ್ ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ಳತಾ ಇದ್ದಾರೆ ಸರ್ ನ್ಯೂಜಿಲೆಂಡ್ ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ ಸರ್ ಅಂತ ಯುದ್ಧಕ್ಕೆ ಹೋಗರೆ ಸರ್ ವಿಡಾರ ಹಾಕಾಗ್ತೀನಿ ಮೇಲಿರುತ್ತೆ

ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದರಂತೆ ನಡ್ಕೊಳ್ಳೋದು ಸರ್ ಹೇಳುತ್ತೆ ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಅದರಂತೆ ನಡ್ಕೊಳ್ಳೋದು ನಾನು ನಡ್ಕೋಬೇಕು ಡಿ ಕೆ ಶಿವಕುಮಾರ್ ನಡ್ಕೋಬೇಕು ಹೈಕಮಾಂಡ್ಗೆ ಬಿಟ್ಟಿದ್ದೀನಿ ಸರ್ ಅದು ಬಿಟ್ಟು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು ಏನು ಕೇಳೋದಕ್ಕೆ ಇಲ್ವಾ ಇವತ್ತು ಮಾತಾಡಿದ್ರು ಸರ್ ಅದಕ್ಕೆ ಬಗ್ಗೆ ಅವ್ರು ಅವ್ರನ್ನೇ ಕೇಳಿ ಯಾರು ಮಾತಾಡ್ತಾರೋ ಅವ್ರನ್ನ ಕೇಳಿದ್ರು ನನಗೆ ಯಾಕೆ ಕೇಳೋದು ನಾನು ಹೈ ಹೈಕಮಾಂಡು ಏನು ಹೇಳ್ತಾರ ಅಂತ ಕೇಳೋದು